All the best Devil.
ಈ ವಿಡಿಯೋಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ದರ್ಶನ್ ಅವರ ಅಭಿಮಾನಿಗಳು ಹೇಗೆ ಡೆವಿಲ್ ಮೂವಿನ ಪ್ರಮೋಟ್ ಮಾಡಿದ್ರು ಅಂತ ತೋರಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಇದು Chitradurga ದ ಪ್ರವೀಣ್ ಅಂತ ದರ್ಶನ್ ಅವರ ಅಭಿಮಾನಿ. ಶಾಲಾ ಮಕ್ಕಳ ಜೊತೆ ಇದ್ದಾರೆ. ಅದಾದ್ಮೇಲೆ ಈ ಪೋಸ್ಟರ್ನೆಲ್ಲ ಎಲ್ಲೆಲ್ಲಿ ಅಂಟಿಸ್ಬೇಕು ಅಲ್ಲೆಲ್ಲ ಅಂಟಿಸಿದ್ದಾರೆ. ಆಲ್ಮೋಸ್ಟ್ ದರ್ಶನ್ ಅವರ ಅಭಿಮಾನಿಗಳು ಯಾರ್ಯಾರೆಲ್ಲ ಬಿಸ್ನೆಸ್ ಮಾಡ್ತವ್ರೋ ಅವ್ರ ಶಾಪ್ಗಳೆಲ್ಲ ಡೆವಿಲ್ ಪೋಸ್ಟರ್ಗಳನ್ನ ಹಾಕೊಳ್ಳೋ ಮೂಲಕ ಪ್ರೀತಿ ಅಭಿಮಾನವನ್ನು ಮೆರೀತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ಪೇಂಟ್ ಅಂಗಡಿ, ಅಲ್ಲೂ ಕೂಡ ದರ್ಶನ್ ಅವರ ಅಭಿಮಾನಿಗಳು ಪ್ರಮೋಟ್ ಮಾಡ್ತಾ ಇದ್ದೀರಾ. ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ, ಇದು ಟೇಲರ್ ಅಂಗಡಿ ಆಯ್ತಾ. ಅಲ್ಲೂ ಕೂಡ ಹೊರಗಡೆ ಬರ್ತಿದ್ದಂಗೆ ಕಸ್ಟಮರು ಅವರಿಗೆ ಕಾಣಿಸ್ಬೇಕು ಆ ರೀತಿ ಡೆವಿಲ್ದು ಒಂದು ಪೋಸ್ಟರ್ನ ಹಾಕಿದ್ದಾರೆ. ಇವ್ರು ನೋಡಿ ಒಂದು ಪುಟ್ಟ ಅಂಗಡಿ ಇಟ್ಕೊಂಡಿದ್ದಾರೆ, ಅದ್ರ ಕೆಳಗಡೆ ಇರೋ ಜಾಗ ಪೂರ್ತಿ ಡೆವಿಲ್ಗಾಗಿ ಮೀಸಲಿಟ್ಟಿದ್ದಾರೆ. ಆ ಪೋಸ್ಟರ್ನ ಅಲ್ಲಿ ಹಾಕಿದ್ದಾರೆ. ಈ ರೀತಿ ನಾನು ತುಂಬ ಮಾಡಿದ್ದೀನಿ. ಸದ್ಯಕ್ಕೆ ಇವತ್ತೇನು ಸಿಕ್ತು ಅದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ, ಯಾರ್ಯಾರು ಕಳಿಸಿದ್ರು ಅದನ್ನ. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ದರ್ಶನ್ ಅವರ ಅಭಿಮಾನಿಗಳು ಗಂಗಾವತಿಯಿಂದ. ಗಂಗಾವತಿಯಲ್ಲಿರುವಂತಹ ಅಭಿಮಾನಿಗಳು ಹೇಗೆ ಪೋಸ್ಟರ್ಗಳನ್ನೆಲ್ಲ ತಗೊಂಡೋಗಿ ಅವರ ಆಟೋಗಳಿಗೆ ಹಾಕ್ತಾ ಇದ್ದಾರೆ ಅದನ್ನ ನೀವು ನೋಡ್ತಾ ಇದ್ದೀರಾ. ಆಟೋ ಅಂತಾನೆ ಅಲ್ಲ, ಅವ್ರಿಗೆ ಎಲ್ಲೆಲ್ಲಿ ಬೆಸ್ಟ್ ಜಾಗ ಅಂತ ಅನ್ಸುತ್ತೋ ಆ ಜಾಗದಲ್ಲೆಲ್ಲ ಡೆವಿಲ್ ಪೋಸ್ಟರ್ಗಳನ್ನ ಹಾಕ್ತಾ ಇದ್ದಾರೆ. ಇದು ಅಷ್ಟೇ ಯಾವುದೋ ಒಂದು ಶಾಪ್ ಅನ್ಸುತ್ತೆ, ಆ ಶಾಪಲ್ಲೂ ಕೂಡ ಇದನ್ನ ಹಂಚ್ತಾ ಇದ್ದಾರೆ, ಅದನ್ನ ನೀವು ನೋಡ್ತಾ ಇದ್ದೀರಾ. ಈಗ ನೋಡ್ತಾ ಇದ್ದೀರಲ್ಲ, ಇವರಂತೂ koppalaದಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು. ನೀವು ನೋಡ್ಬೋದು ಹೇಗೆ ಎಲ್ಲರೂ ಕೂಡ, ಅದು ಯಾವ ದೇವಸ್ಥಾನ ಏನೋ ನನಗೆ ಗೊತ್ತಿಲ್ಲ, ಬರೀ ಅವರು koppala ಅಂತ ಕಳಿಸಿದ್ರು, ಹಾಗಾಗಿ ಅದನ್ನ ಹೇಳಕ್ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಕೂಡ ಬೆಟ್ಟದಲ್ಲಿ ಹೋಗಿ ಪೂಜೆ ಮಾಡಿಸಿ ದರ್ಶನ್ ಅವ್ರ ಪೋಸ್ಟರ್ಗೆ ಏನ್ ಹೇಳ್ತಿದ್ದಾರೆ ಬನ್ನಿ ತಿಳ್ಕೊಳ್ಳೋಣ.
koppala ಜಿಲ್ಲಾ koppala taluk D boss ಸಂಘದ ಎಲ್ಲ ಹುಡುಗರು ಸೇರಿ ಮೀಟಿಂಗ್ ಮಾಡಿದ್ದೀವಿ koppala ತಾಲೂಕಲ್ಲಿ. ಡಿಸೆಂಬರ್ 11ಕ್ಕೆ ಮೂವಿ ರಿಲೀಸ್ ಆಗುತ್ತೆ, ಡೆವಿಲ್ ಫಿಲಿಮು. ಹಂಗಾಗಿ ಎಲ್ಲರೂ ಸಪೋರ್ಟ್ ಮಾಡ್ಬೇಕು. ಹಾಗೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಎಲ್ಲರೂ ನೆಮ್ಮದಿ ಕುಂತ್ಕೊಂಡು ಥಿಯೇಟ್ರ್ನಲ್ಲಿ ಮೂವಿ ನೋಡ್ಬೇಕು. ನೋಡ್ಕೊಂಡು ಯಾರು ದಯವಿಟ್ಟು ಆಗೋರು ಇರಲಿ, ಆಗಿ ಬರ್ಲಾರ್ದವ್ರು ಇರಲಿ, ಯಾರು ಪೈರಸಿ ಮಾಡ್ಬಾರ್ದಂತ ನಾವು ಕೇಳ್ಕೊಳ್ತೀವಿ.
ಕನ್ನಡ ಸಿನಿಮಾ ಬೆಳೆಸಿ.
ಈ ಕನ್ನಡ ಸಿನಿಮಾನ ಬೆಳೆಸೋಣ, ಕನ್ನಡವನ್ನು ಉಳಿಸೋಣ, ಎಲ್ಲರೂ ಸೇರಿ ಸಪೋರ್ಟ್ ಮಾಡೋಣ, ಎಲ್ಲರೂ ಒಂದೇ ಈ ಕನ್ನಡದಲ್ಲಿ. ಹಂಗಾಗಿ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡೋಣ. ಜೈ D boss.
Boss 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 boss.
D boss D boss.
ನಮ್ ಬಾಸು ಯಾರು?
Challenging star.
ನಮ್ ಬಾಸು ಯಾರು?
Challenging star.
ಜೈ ಡಿ ಬಾಸ್.